ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಹೇರ್ ಫಾಲ್ನ ತಡೆಗಟ್ಟಲು ಯಾವ ಯಾವ ಆಹಾರಗಳನ್ನ ನೀವು ಸೇವನೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ತಲೆ ಕೂದಲು ಬೆಳ್ಳಗಾಗ್ತಾ ಇದ್ದರೆ, ಹೇರ್ ಫಾಲ್ ಆಗ್ತಾಯಿದ್ರೆ ಜನಗಳು ಮಾರ್ಕೆಟಲ್ಲಿ ಹೋಗ್ಬಿಟ್ಟು ಯಾವುದಾದ್ರು ಶಾಂಪೂನ, ಹೇರ್ ಕಂಡೀಷನರ್ನ ಅಥವಾ ಹೇರ್ ಆಯಿಲ್ಗಳನ್ನ ತಗೊಂಬಂದು ಅಪ್ಲೈ ಮಾಡಿರ್ತಾರೆ. ಆದಾಗ್ಯೂ ಅವ್ರಿಗೇನಾಗಿರುತ್ತೆ ಅಂದರೆ ಅವರು ನಿರೀಕ್ಷಿಸಿದ ಮಟ್ಟದ ಒಂದು ರಿಸಲ್ಟ್ ಸಿಕ್ಕಿರಲ್ಲ. ಹಾಸ್ಪಿಟ್ಲಿಗೆ ಬರ್ತಾರೆ, ಡಾಕ್ಟ್ರೇ ನಾನು ಒಳ್ಳೆ ಕಂಪ್ನಿದೇನೆ, ಕಾಸ್ಟ್ಲಿದೇನೆ ಹೇರ್ ಆಯಿಲ್ ತಗೊಂಡು ಹಚ್ಚದೆ, ಆದರೆ ತಲೆ ಕೂದಲು ಉದುರೋದು ನಿಂತಿಲ್ಲ ಅಂತ ಹೇಳ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಕೆಲವೊಂದು ಮಾಹಿತಿಗಳನ್ನ ಕೊಡ್ತೀನಿ. ಯಾವ ಯಾವ ಆಹಾರಗಳನ್ನ ಸೇವನೆ ಮಾಡೋದ್ರಿಂದ, ಯಾವ ರೀತಿ ಆಯಿಲ್ ಹಚ್ಚೋದ್ರಿಂದ, ಯಾವ ಕ್ರಮದಲ್ಲಿ ನೀವು ಹಚ್ಚಬೇಕು, ಇವೆಲ್ಲ ಒಂದು ಮಾಹಿತಿಯನ್ನು ತಿಳಿದ ನಂತರ ಅವರಿಗೆ ಒಂದು ತಲೆ ಕೂದಲು ಉದುರುವ ಸಮಸ್ಯೆ ಕಡಿಮೆ ಆಗ್ತದೆ. ನನ್ನ ಒಂದು ಆಸ್ಪತ್ರೆ, ನಮ್ಮ ಆಸ್ಪತ್ರೆಯಲ್ಲೂ ನಾವು ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ತೀವಿ, ಜನತಾ ಹೇರ್ ಆಯಿಲ್ ಅಂತ. ಆದರೆ ಅದನ್ನು ಅದನ್ನು ಬಂದು ಜನಗಳು ತಗೊಂಡೋಗ್ತಾರೆ. ಅದನ್ನು ಕೊಡೋಕ್ಕೆ ಮುಂಚೆ ನಾವು ಆಹಾರದಲ್ಲಿ ಹೇಗಿರಬೇಕು ಹಾಗೂ ಯಾವ ರೀತಿ ಅವರು ಜೀವನ ಶೈಲಿ ಇರಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬರೀ ನಾವು ಕೊಬ್ಬರಿ ಎಣ್ಣೆ ಇರ್ಬೋದು, ಹೇರ್ ಆಯಿಲ್ ಇರ್ಬೋದು, ತಲೆಗೆ ಹಚ್ಚಿದ ತಕ್ಷಣವೇ ತಲೆ ಕೂದಲು ಬೆಳೆಯೋದಿಲ್ಲ ಅಥವಾ ತಲೆ ಕೂದಲು ಉದುರೋದು ನಿಲ್ಲೋದಿಲ್ಲ, ಬೆಳ್ಳಗಾಗೋದು ಕಡಿಮೆ ಆಗೋದಿಲ್ಲ. ಇದಕ್ಕೆ ಒಂದು ಕ್ರಮ ಇದೆ. ದೇಹದ ಒಳಗೆ ಆಂತರಿಕವಾಗಿ ಹೀಟ್ ಕಡಿಮೆ ಆಗಬೇಕು. ಯಾವಾಗ ನಮ್ಮ ದೇಹದ ಒಳಗಡೆ ಉಷ್ಣಾಂಶ ಕಡಿಮೆ ಆಗ್ತದೋ ಅದರ ಜೊತೆಗೆ ಕೂದಲು ಬೆಳೆಯೋಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶ ಭರಿತ ಆಹಾರ ಪದಾರ್ಥಗಳನ್ನ, ತರಕಾರಿಗಳನ್ನ ನಾವು ಸೇವನೆ ಮಾಡ್ತೀವೋ ಅದರ ಜೊತೆಗೆ ನಾವು ಹೇರ್ ಆಯಿಲ್ನ ಅಪ್ಲೈ ಮಾಡಬೇಕು. ಅದರ ಜೊತೆಗೆ ಅಪ್ಲೈ ಮಾಡೋದು ಒಂದು ಕ್ರಮ ಇದೆ. ಒಂದು ಆ ಕ್ರಮದಲ್ಲಿ ನಾವು ಅಪ್ಲೈ ಮಾಡಿದಾಗ ಮಾತ್ರನೇ ತಲೆ ಕೂದಲು ಚೆನ್ನಾಗಿ ಬೆಳೀತದೆ. ಏನು ಮಾಡಿಬಿಡ್ತಾರೆ, ಹೇರ್ ಆಯಿಲ್ ತೊಗೊಂಡ್ಬಿಡ್ತಾರೆ, ಅರ್ಜೆಂಟಲ್ಲಿ ತಲೆಗೆ ಹಚ್ಕೊಂಬಿಟ್ಟು ಹೊಟ್ಟೋಗ್ತಾರೆ. ಇದು ಕ್ರಮ ಅಲ್ಲ. ಹೇರ್ ರೂಟ್ಸ್ ಅಂತಂದರೆ, ಹೇರ್ ರೂಟ್ಸ್ ಫಾಲಿಕಲ್ ಅಂತಂದರೆ ಕೂದಲಿನ ಬುಡವನ್ನು ನಾವು ಆ್ಯಕ್ಟಿವೇಟ್ ಮಾಡಬೇಕು, ಉತ್ತೇಜನಗೊಳಿಸಬೇಕು. ಅಲ್ಲಿ ಪೋರ್ಸ್ಗಳಿರ್ತದೆ, ರನ್ ಸಣ್ಣ ಸಣ್ಣ ರಂಧ್ರಗಳಿರ್ತದೆ. ಕೆಲವೊಮ್ಮೆ ಆ ರಂಧ್ರಗಳು ಧೂಳಿನಿಂದ ಮುಚ್ಚಿರ್ತದೆ, ಡಸ್ಟಿಂದ ಮುಚ್ಚಿರ್ತದೆ, ಅಥವಾ ಡ್ಯಾಂಡ್ರಫ್ ಹೊಟ್ಟಿನಿಂದ ಮುಚ್ಚಿರ್ತದೆ. ನೀವೇನು ಮಾಡ್ಬಿಡ್ತೀರ ಅಂದರೆ ಆಯಿಲ್ನ ಸುಮ್ಮನೆ ಸುಮ್ಮನೆ ತಲೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಹಚ್ಚಿಬಿಟ್ಟು ತಲೆ ಬಾಚ್ಕೊಂಡು ಹೊಟ್ಟೋಗ್ತಾರೆ. ಆದರೆ ಇದು ತಲೆ ಕೂದಲು ಉದುರೋ ಸಮಸ್ಯೆ ನಿವಾರಣೆ ಆಗೋದಿಲ್ಲ. ಅದಕ್ಕೆ ನಾನು ಹೇಳೋದೇನು ಅಂದರೆ, ತಲೆ ಕೂದಲು ಚೆನ್ನಾಗಿ ಬೆಳಿಬೇಕು ಅಂತಂದರೆ ನೀವು ಫಸ್ಟು ಸಮಯ ಮೀಸಲಾಗಿ ಇಡಬೇಕು, ಟೈಮ್ ಕೊಡಬೇಕು, ಹೇರ್ ರೂಟ್ಸ್ನ ಆ್ಯಕ್ಟಿವೇಟ್ ಮಾಡಬೇಕು. ಅದರ ಜೊತೆಗೆ ಅಂತಾದ ನಂತರ ನೀವು ಅಪ್ಲೈ ಮಾಡೋದ್ರಿಂದ ಹಾಗೂ ತಲೆ ಬಾಡಿಯ ಹೀಟ್ ಕಡಿಮೆ ಮಾಡ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ತಲೆ ಕೂದಲು ಚೆನ್ನಾಗಿ ಬೆಳೀತದೆ. ಇವತ್ತಿನ ಸಂಚಿಕೆಯಲ್ಲಿ ಯಾವ ಯಾವ ಆಹಾರಗಳನ್ನ ನೀವು ಸೇವನೆ ಮಾಡೋದ್ರಿಂದ ತಲೆ ಕೂದಲು ಬೆಳವಣಿಗೆಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಪೋಷಕಾಂಶಗಳು ಸಿಕ್ಕಿ ಆ ಒಂದು ತಲೆ ಕೂದಲುಗಳು ಚೆನ್ನಾಗಿ ಬೆಳೀತದೆ, ಹೇರ್ ಫಾಲ್ ಆಗೋದನ್ನು ನೀವು ತಡಿಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೆಯದು ಗೆಣಸು. ಗೆಣಸಿನಲ್ಲಿ ಬೀಟಾ ಕೆರೋಟಿನ್ ಅಂತ ಒಂದು ಪೋಷಕಾಂಶ ಇದೆ. ಇದು ತಲೆ ಕೂದಲು ಬೆಳವಣಿಗೆ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಪೋಷಕಾಂಶ. ಇದನ್ನು ನಾವು ಗೆಣಸನ್ನು ನಾವು ಸೇವನೆ ಮಾಡಿದಾಗ ಏನಾಗ್ತದೆ, ಅದು ದೇಹದಲ್ಲಿ ವೈಟಮಿನ್ ಎ ಆಗಿ ಪರಿವರ್ತನೆ ಆಗ್ತದೆ. ಇದು ತಲೆ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ತುಂಬಾ ಸಹಾಯಕವಾಗಿರ್ತಕ್ಕಂಥ ಪೋಷಕಾಂಶ. ಎರಡನೆಯ ಒಂದು ಅಂಶ ಅಂತಂದರೆ ನಟ್ಸ್ ಆ್ಯಂಡ್ ಸೀಡ್ಸ್. ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಕೆಲವೊಂದು ಸೀಡ್ಸ್ಗಳಲ್ಲಿ ತಲೆ ಕೂದಲು ಬೆಳೆಯೋ ಒಂದು ಗುಣ ಇರ್ತದೆ. ಬಾದಾಮಿ, ಗೋಡಂಬಿ, ವಾಲ್ನಟ್, ಪಿಸ್ತಾ, ಕಡಲೆ ಬೀಜ ಇವುಗಳೆಲ್ಲದರಲ್ಲೂ ಅಗತ್ಯವಾಗಿರ್ತಕ್ಕಂಥ ಪೋಷಕಾಂಶಗಳಿದ್ದು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರ್ತದೆ, ಜಿಂಕ್ ಇರ್ತದೆ. ಇವು ತಲೆ ಕೂದಲು ಬೆಳೆಯೋದನ್ನು ಉತ್ತೇಜನಗೊಳಿಸ್ತದೆ, ತಲೆ ಕೂದಲು ಚೆನ್ನಾಗಿ ಬೆಳೀತದೆ. ಮೂರನೆಯ ಒಂದು ಅಂಶ ಅಂದರೆ ಬೇಳೆಕಾಳುಗಳು. ಈ ಬೇಳೆಕಾಳುಗಳಲ್ಲಿ ಪ್ರೋಟೀನ್, ಐರನ್, ಫೋಲೇಟ್ ಈ ಎಲ್ಲ ಅಂಶಗಳು ಜಾಸ್ತಿ ಇರೋದ್ರಿಂದ ತಲೆ ಕೂದಲು ಚೆನ್ನಾಗಿ ಬೆಳೀತದೆ. ನಾಲ್ಕನೆಯದು ಮೊಟ್ಟೆ. ಮೊಟ್ಟೆಯಲ್ಲಿ ಪ್ರೋಟೀನ್ ಅಂಶ ಇರ್ತದೆ, ಬಯೋಟಿನ್ ಇರ್ತದೆ. ಈ ಒಂದು ಮೊಟ್ಟೆಯನ್ನು ನೀವು ಸೇವನೆ ಮಾಡೋದ್ರಿಂದ ತಲೆ ಕೂದಲು ಚೆನ್ನಾಗಿ ಬೆಳೀತದೆ, ಹೇರ್ ರೂಟ್ಸ್ ಆ್ಯಕ್ಟಿವೇಟ್ ಆಗ್ತದೆ. ಐದನೇ ಒಂದು ಅಂಶ ಅಂತಂದರೆ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪಿನಲ್ಲಿ ಪ್ರೋಟೀನ್ ಅಧಿಕವಾಗಿರ್ತದೆ, ಅದರ ಜೊತೆಗೆ vitamin A, vitamin C, iron, folate ಈ ಎಲ್ಲ ಅಂಶಗಳು ಇರೋದ್ರಿಂದ ತಲೆ ಕೂದಲು ಚೆನ್ನಾಗಿ ಬೆಳೀತದೆ. ಆರನೆಯ ಒಂದು ಅಂಶ ಅಂದರೆ ಕ್ಯಾರೆಟ್. ಕ್ಯಾರೆಟಿನಲ್ಲೂ ಬೀಟಾ ಕೆರೋಟಿನ್ ಇರ್ತದೆ. ಈ ಬೀಟಾ ಕೆರೋಟಿನ್ ನಾವು ಸೇವನೆ ಮಾಡಿದ ನಂತರ ದೇಹದಲ್ಲಿ ವೈಟಮಿನ್ ಎ ಆಗಿ ಪರಿವರ್ತನೆ ಆಗ್ತದೆ. ತಲೆ ಕೂದಲು ಬೆಳೆಯಲು ತುಂಬಾ ಸಹಾಯಕವಾಗಿರ್ತಕ್ಕಂಥ ಪೋಷಕಾಂಶ. ಏಳನೆಯ ಒಂದು ಅಂಶ ಅಂತಂದರೆ ಸ್ವೀಟ್ಸ್ ಹಾಗೂ ಜಂಕ್ ಫುಡ್ಸ್, ಇವುಗಳನ್ನ ನೀವು ಅವಾಯ್ಡ್ ಮಾಡಬೇಕಾಗ್ತದೆ. ಈಗ ಹೇಳಿರೋ ಆರು ಅಂಶಗಳನ್ನ ನೀವು ಅಳವಡಿಸ್ಕೋಬೇಕು. ಏಳನೆಯ ಒಂದು ಅಂಶ ನೀವು ತ್ಯಜಿಸಬೇಕು. ಅಂತಂದರೆ ಅತಿಯಾದ ಸಿಹಿ ಪದಾರ್ಥಗಳನ್ನ ತಿನ್ನೋದು, ಸಕ್ಕರೆ ತಿನ್ನೋದು, ಪ್ರೋಸೆಸ್ಡ್ ಶುಗರು ಅಥವಾ ಈ ಕೂಲ್ಡ್ ಡ್ರಿಂಕ್ಸ್ಗಳು, ಪ್ರೋಸೆಸ್ಡ್ ಒಂದು ಆಹಾರ ಪದಾರ್ಥಗಳನ್ನ ತಿನ್ನೋದು, ಕೇಕು, ಕ್ಯಾಂಡಿ, ಪೇಸ್ಟ್ರೀಸು ಹಾಗೂ ಸ್ವೀಟ್ಗಳು, ಕರಿದ ಪದಾರ್ಥಗಳನ್ನ ಇವನ್ನ ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ ತಲೆ ಕೂದಲು ಉದುರುವ ಸಮಸ್ಯೆ ಹೆಚ್ಚಾಗ್ತದೆ. ಅದರ ಜೊತೆಗೆ ಈ ಕರಿದ ಆಹಾರ ಪದಾರ್ಥಗಳು, ಮಸಾಲೆ ಭರಿತ ಆಹಾರ ಪದಾರ್ಥಗಳು, ಯಾವುದೊಂದು ಚಿಪ್ಸ್ ಇರ್ಬೋದು, ಪಿಜ್ಜಾ, ಬರ್ಗರು, ಈ ಥರ ಎಲ್ಲ ಒಂದು ಅಂಶಗಳನ್ನ ನೀವು ಸೇ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ಇದರಲ್ಲಿ ಟ್ರಾನ್ಸ್ ಫ್ಯಾಟ್ ಎಷ್ಟು ಹೆಚ್ಚಿರ್ತದೆ. ಈ ಟ್ರಾನ್ಸ್ ಫ್ಯಾಟ್ ಯಾವಾಗ ನಿಮ್ಮ ದೇಹದಲ್ಲಿ ಜಾಸ್ತಿ ಆಗ್ತದೋ ಕೆಟ್ಟ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗ್ತದೆ, ಟ್ರೈಗ್ಲಿಸರೈಡ್ಸು ಜಾಸ್ತಿ ಆಗ್ತದೆ. ಅದು ನಿಮ್ಮ ಕೂದಲಿನ ಬೆಳವಣಿಗೆಯನ್ನು ತಡೀತದೆ, ಹೇರ್ ಫಾಲ್ ಆಗ್ತದೆ. ಆದ್ದರಿಂದ ಈ ಸಿಹಿ ಪದಾರ್ಥ, ಅತಿಯಾದ ಸಿಹಿ ಪದಾರ್ಥಗಳನ್ನ ತಿಂತಾ ಇದ್ದರೆ ಅದನ್ನು ಕಡಿಮೆ ಮಾಡಿ ನಿಲ್ಲಿಸಬೇಕು. ಹಾಗೂ ಅತಿಯಾದ ಒಂದು ಜಂಕ್ ಫುಡ್ಗಳು, ಮಸಾಲೆ ಪದಾರ್ಥಗಳು, ಕರಿದ ಆಹಾರ ಪದಾರ್ಥಗಳನ್ನ ಹೆಚ್ಚೆಚ್ಚು ತಿಂತಾ ಇದ್ದರೆ ಅದನ್ನು ಕಡಿಮೆ ಮಾಡಬೇಕಾಗ್ತದೆ. ಹಾಗೂ ಇದರ ಜೊತೆಗೆ ಎಂಟನೆಯ ಒಂದು ಅಂಶ ಅಂತಂದರೆ ಅತಿಯಾದ ಮದ್ಯಪಾನ, ಧೂಮಪಾನ ಹಾಗೂ ಅತಿಯಾದ ಕಾಫಿ, ಈ ಎಲ್ಲ ಒಂದು ಕುಡಿತಾ ಇದ್ದರೆ ಇದನ್ನು ನೀವು ಕಡಿಮೆ ಮಾಡಿ ನಿಲ್ಲಿಸಬೇಕಾಗ್ತದೆ. ಅತಿಯಾದ ಮದ್ಯಪಾನ ಮಾಡೋದ್ರಿಂದ ಏನಾಗ್ತದೆ, ತಲೆ ಕೂದಲು ಉದುರುತ್ತದೆ. ಅದರಲ್ಲೂ ನೆತ್ತಿ ಮೇಲ್ಗಡೆ, ತಲೆಯ ನೆತ್ತಿಯ ಮೇಲೆ ತಲೆ ಕೂದಲು ಬೇಗನೆ ಉದುರುತ್ತದೆ. ಕೆಫಿನ್, ಕಾಫಿನ ನೀವು ಜಾಸ್ತಿ ಕುಡಿಯೋದ್ರಿಂದ, ಸ್ಮೋಕಿಂಗ್ ಜಾಸ್ತಿ ಮಾಡೋದ್ರಿಂದ, ಧೂಮಪಾನ ಮಾಡೋದ್ರಿಂದ ತಲೆ ಕೂದಲು ನೆತ್ತಿ ಮೇಲೆ ಉದುರುತ್ತದೆ. ನೀವು ಕೇಳಿರ್ಬೋದು, ಎಷ್ಟೊಂದು ಜನ ಬರ್ತಾರೆ, ಡಾಕ್ಟ್ರೇ ನನಗೆ ನೆತ್ತಿ ಮೇಲೆ ಕೂದಲು ಉದುರುತ್ತದೆ, ಸೈಡಲ್ಲಿ ಬ್ಯಾಕಲ್ಲಿ ಎಲ್ಲ ಕಡೆ ತಲೆ ಕೂದಲು ಚೆನ್ನಾಗಿ ಬೆಳೀತದೆ, ಆದರೆ ನೆತ್ತಿ ಮೇಲೆ ಮಾತ್ರ ಬೇಗ ಉದುರುತ್ತದೆ ಅಂದರೆ ಇದಕ್ಕೆ ಕಾರಣ ಏನು ಅಂತಂದರೆ ನೆತ್ತಿ ಮೇಲಿರ್ತಕ್ಕಂಥ ಹೇರ್ ರೂಟ್ಸ್ಗಳನ್ನ ಈ ಒಂದು ಅತಿಯಾದ ಮದ್ಯಪಾನ, ಧೂಮಪಾನ, ಈ ಒಂದು ಕಾಫಿ ಹೆಚ್ಚಾಗಿ ಕುಡಿಯೋದ್ರಿಂದ ಅಲ್ಲಿ ಡಿಹೈಡ್ರೇಷನ್ ಆಗ್ತದೆ. ಅಂತಂದರೆ ನೆತ್ತಿ ಯಾವಾಗ ಡ್ರೈ ಆಗ್ತದೋ ಆವಾಗ ಕೂದಲು ಉದುರುತ್ತದೆ. ಹೀಟ್ ಜಾಸ್ತಿ ಆಗಿರೋದ್ರಿಂದ ಕೂದಲು ಉದುರುತ್ತದೆ. ಆದ್ದರಿಂದ ಈ ಒಂದು ಎಲ್ಲ ಅಂಶಗಳನ್ನ ಮನದಲ್ಲಿ ಇಟ್ಕೊಂಡು ನೀವು ತಲೆ ಕೂದಲು ಬೆಳೆಯೋದು ಅಂದರೆ ಅದು ಸುಲಭದ ಮಾತಲ್ಲ. ಅದಕ್ಕೊಂದು ನೀವು ಇದೊಂದು ಕಾಸ್ಮೆಟಿಕ್ ಪರ್ಪಸ್, ನೀವೊಂದು ಒಂದು ಲಕ್ಷಣವನ್ನು ಕೊಡ್ತದೆ, ಒಂದು ಮನುಷ್ಯನಿಗೆ ಒಂದು ರೂಪವನ್ನು ಕೊಡ್ತದೆ, ಒಂದು ಅಟ್ರಾಕ್ಷನ್ ಕೊಡ್ತದೆ. ಅದಕ್ಕೆ ನೀವು ಎಷ್ಟು ಸಮಯ ಮೀಸಲಿಡ್ತೀರೋ, ಯಾವ ರೀತಿ ಆಹಾರ ಸೇವನೆ ಮಾಡ್ತೀರೋ, ಯಾವ ರೀತಿ ನೀವು ಆಯಿಲ್ಗಳಿರ್ಬೋದು, ಶಾಂಪುಗಳನ್ನ ಯಾವ ರೀತಿ ಅಪ್ಲೈ ಮಾಡ್ತೀರೋ, ಅದು ಅಪ್ಲೈ ಮಾಡೋದಕ್ಕೂ ಒಂದು ಕ್ರಮ ಇದೆ. ಆ ಕ್ರಮದಲ್ಲಿ ನೀವು ಹೇರ್ ಆಯಿಲ್ನ ಅಪ್ಲೈ ಮಾಡಿದ್ರೆ ತಲೆ ಕೂದಲು ಚೆನ್ನಾಗಿ ಬೆಳೀತದೆ, ಆರೋಗ್ಯದಿಂದ ಇರ್ತೀರಾ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.